ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
పల్నాడు పులి బిడ్డ కడుపులో పుట్టిన వీరుడవో, మాచర్ల జనగుండె సప్పుడై పెరిగిన ధీరుడవో, పోరాటంలో పొత్తునువై వెలిగిన సూర్యుడువో, పసుపు జెండను వీడనట్టి మా పేదల పెన్నిదివో, రౌడీ గల్ల రాజ్యంలో నా రణమై సాగినవో, గుండా గల్ల గుండెల్లో నా గుణపం అయినావో, ఉక్కు పిడికిలై ఉరిమినావు ఉద్యమ నాయకుడా. బ్రహ్మన్నా నీ వెంట కదిలేను ఈ జనము, బ్రహ్మన్నా నీవేలే మా చర్లకు ధైర్యం. ఓ బ్రహ్మన్నా నీ వెంట కదిలేను ఈ జనము, బ్రహ్మన్నా నీవేలే మా చర్లకు ధైర్యం. కన్న తండ్రి మన నాగిరెడ్డి వదిలిన ఖడ్గంవో, కన్న తల్లి మన దుర్గాంబ కథనానికి ప్రతీకవో.
ఏ చోట నువ్వున్నా నీ వెంట వస్తున్నా మనసు నిలవనంటే ఎలా ఆపను?
ఏ గాలి వీస్తున్నా నీ ఊస వింటున్నా ఈ వింత భావం ఎలా చెప్పను?
ఇన్నాళ్ళు పక్కన లేవు కదా అనే మాట గుర్తుకు రాదు కదా.
ఇన్నాళ్ళ ఒంటరితనమంతా నిన్ను చూసి తప్పుకుపోయిందా?
ನಮಸ್ಕಾರ. ಇವತ್ತೊಂದು ಸೈಯದ್ ಅಣ್ಣಂದು ಹುಟ್ಟಿದಬ್ಬ ಆಚರಣೆ ತುಂಬ ಸಂತೋಷವಾಗ್ತದೆ. ಯಾಕಂದ್ರೆ ಸರಳ ಜೀವಿ. ಇವತ್ತು ಒಂದು ಕಾರ್ಮಿಕರ ದಿನಾಚರಣೆ ಇರೋದ್ರಿಂದ ಕಾರ್ಮಿಕರಿಗಾಗಿ ಸಾಕಷ್ಟು ಹೋರಾಟಗಳನ್ನು ಮಾಡಿ, ಆಮೇಲೆ ಹೆಣ್ಮಕ್ಳು ಸ ಜಾತಿ ಭೇದ ಇಲ್ಲದೇ ಅವರಿವರನ್ನದೇ ಸರಳ ಸಜ್ಜನಿಕೆಯ ವ್ಯಕ್ತಿಯಾದಂಥ ನಮ್ಮ ಸೈಯದಣ್ಣ ಅಣ್ಣವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರ ಆಯುರು ಆಯುರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿ ಈಗ ಬ ಈಗ ಬಡ್ದಾಡ್ತದೆ ಸಮಾಜ, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ. ಈ ಆಗ್ಲಾರ್ದನೆ ಎಲ್ಲರೂ ಸ ಸರ್ವಧರ್ಮ ಸಮಾಜದ ಒಂದೇ ಕುಟುಂಬದವ್ರು ಅಂತಂದೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ವ್ಯಕ್ತಿ ಆದ್ರೆ ಅಷ್ಟೇ, ತನಗಿಲ್ಲದ್ರು ಕೂಡ ಇನ್ನೊಬ್ರಿಗೋಸ್ಕರನೇ ದುಡಿತಾ ಬಂದಿದ್ದಾನೆ. ಆ ವ್ಯಕ್ತಿ ಕೂಡ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. ಇಂಥದ್ದು ನೂರು ಬರ್ತಡೇನ ಆಚರಣೆ ಮಾಡಲಿ, ಅವ್ರ ಜೊತೆಗೆ ನಾವೆಲ್ಲರೂ ಇರ್ತೀವಂತ ಆಶಿಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಭಾರತಿ ಆಗ್ಲೂರು.
ನಮ್ಮ ಸೈಯದ್ ಅಲಿ ಅಣ್ಣವರು ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಎಂದಿಗೂ ಹೋರಾಟ ಜೀವಿ. ಆದ ಕಾರಣದಿಂದನೇ ಬಹುಶಃ ದೇವರು ಕಾರ್ಮಿಕರ ದಿನದಂದು ಅವ್ರಿಗೆ ಹುಟ್ಟಿಸಿದ್ದಾನೆ ಅಂಥೇಳಿ ಅನ್ಕೊತಾ ಇದ್ದೀನಿ. ಎಲ್ಲರ ಪರವಾಗಿ, ಎಲ್ಲ ಸಮಾಜದ ಪರವಾಗಿ, ಎಲ್ಲಾದರೂ ಒಂದು ಯಾವುದೇ ಒಂದು ಅನ್ಯಾಯ ಆಗ್ತಾ ಇದೆ ಅಂಥೇಳಿದರೆ ಅಂಥ ಕಡೆಗೆ ಮೊಟ್ಟ ಮೊದಲನೇದಾಗಿ ನಾವು ಸೈಯದ್ ಅಲಿ ಅಣ್ಣವ್ರಿಗೆ ಅಲ್ಲೇ ನೋಡ್ತಾ ಇರ್ತೀವಿ. ಯಾಕಂತ ಹೇಳಿದ್ರೆ ಎಲ್ಲರ ಪರವಾಗಿ ಅವರು ಹೋರಾಟವನ್ನು ಮಾಡುವ ಒಂದು ಜೀವಿ, ಶ್ರಮಜೀವಿಯೂ ಕೂಡ ಹೌದು. ಯಾವಾಗಲೂ ತಮ್ಮ ಒಂದು ವರ್ಚಸ್ಸು ತೋರಿಸ್ಕೊಳ್ಳಿಕ್ಕೆ ಅವ್ರಿಗೆ ಇಷ್ಟ ಇರೋದಿಲ್ಲ. ಯಾವಾಗಲೂ ಸಾಧಾರಣ ರೂಪದಲ್ಲಿ ಇರುವರು. ಅದೇ ರೀತಿಯಲ್ಲಿ ಸಾಧಾರಣತೆಯಲ್ಲಿ ಅವರು ಬಹಳ ತಮ್ಮನ್ನು ತಾವು ತೊಡಗಿಸ್ಕೊಂಡವರು. ಯಾರಿಂದ ಯಾವುದೇ ರೀತಿಯ ಒಂದು ಅಪೇಕ್ಷೆಯನ್ನು ಮಾಡದೆ, ಯಾವುದೇ ಒಂದು ರೀತಿಯ ರಿಟರ್ನ್ಸ್ ಫಲಗಳ ಅಪೇಕ್ಷೆ ಮಾಡಲಾರದೆ ಕೆಲಸವನ್ನು ಮಾಡ್ತಾರೆ. ಸೊ ಹಾಗಾಗಿ ಅವರ ಒಂದು ವ್ಯಕ್ತಿತ್ವ ಬಹು ಅಮೂಲ್ಯವಾದ ವ್ಯಕ್ತಿತ್ವ. ಇಂತಹ ಒಂದು ವ್ಯಕ್ತಿ ಮತ್ತು ವ್ಯಕ್ತಿತ್ವ ಎರಡೂ ಕೂಡ ನಮ್ಮ ಸಮಾಜಕ್ಕೆ ಬೇಕಾಗಿದೆ. ಯಾಕಂತ ಹೇಳಿದ್ರೆ ಎಲ್ಲೂ ಕೂಡ ಅವರು ಯಾವುದೇ ರೀತಿಯಿಂದ ಒಂದು ಧರ್ಮ ಅಂಥೇಳಿ ನೋಡೋದಿಲ್ಲ. ಪ್ರಪ್ರಥಮ ಕೆಲಸಕ್ಕೆ ಮತ್ತು ಹೋರಾಟಕ್ಕೆ ಅವರು ಮೌಲ್ಯಗಳನ್ನು ನೋಡೋರು. ಸೊ ಹಾಗಾಗಿ ಇವತ್ತು ಅವ್ರ ಹುಟ್ಟುಹಬ್ಬ ಇದೆ. ದೇವರು ಅವ್ರಿಗೆ ಒಳ್ಳೆಯ ಆಯುಷ್ಯ ಕೊಡಲಿ ಅಂಥೇಳಿ ಹೇಳುತ್ತಾ, ಈಗ ಭಾರತಿಯವ್ರು ಹೇಳ್ದಂಗೆ ಅವರು ಇಂಥ ನೂರು ಬರ್ತ್ಡೇಗಳನ್ನು ಆಚರಣೆ ಮಾಡಲಿ, ಜೊತೆಗೆ ನಾವು ಇರಬೇಕಂದ್ರೆ ನಾವು ಚಿರಾವಿಗಳು ಆಗಬೇಕು ಅಂತ ಅರ್ಥ. ಸೊ ಹಾಗಾಗಿ ಆ ಭಗವಂತ ಅವರಿಗೂ ಮತ್ತು ನಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯ ಮತ್ತು ಆಯುಷ್ಯ ಕೊಡಲಿ ಅಂಥೇಳಿ ಬೇಡ್ಕೊತಾ ಇದ್ದೀನಿ. ಧನ್ಯವಾದಗಳು.
ಇದೇ ರೀತಿ ನಾವು ಅಣ್ಣ ತಂಗಿಯರಾಗಿ ಈಗ ಹದಿನೆಂಟು ಇಪ್ಪತ್ತು ವರ್ಷದಿಂದ ಒಂದೇ ಥರ ಒಂದು ಇದು ಮಾಡ್ತಾ ಬಂದಿದ್ದೀವಿ. ಅವರು ಯಾವುದೇ ಒಂದು ಅನ್ಯಾಯ ಆದಲ್ಲಿ ಮುಂದೆ ಮುಂದಾಳತ್ವ ವಹಿಸಿಕೊಂಡು ಯಾರಿಗೋ ಅನ್ಯಾಯ ಆಗೈತೆ ಅಂದರೆ ಅವ್ರ ಪರವಾಗಿ ಮಾತನಾಡಿ ಆ ಅನ್ಯಾಯವನ್ನು ಸರಿಪಡಿಸೋವರೆಗೂ ಅವ್ರು ಬಿಡುವುದಿಲ್ಲ. ಅದೇ ರೀತಿಯಾಗಿ ಮುಂದೆ ಯಾವುದೇ ಮಹಿಳೆಯರಿಗಾದರೂ ಮುಂಚಿತವಾಗಿ ಬಂದು ನಮಗೆಲ್ಲರಿಗೂ ವಿಷಯ ತಿಳಿಸ್ತಾರೆ, ಈ ರೀತಿ ಹಿಂಗಿದೆ ಅಂತ ಹೇಳ್ತಾರೆ. ಆದರೆ ಈ ಒಂದು ನಮ್ಮ ಒಂದು ಇದರೊಳಗೆ ಅಲಿ ಅಣ್ಣ ಅಂತವ್ರು ಮತ್ತೆ ನಮಗೆ ಸಿಗಲ್ಲ. ಭಾಳ ದಿನದಿಂದ ಹೆಣ್ಮಕ್ಳು ಒಡನಾಟದಲ್ಲಿ ಅಕ್ಕ ತಂಗಿಯರನ್ನು ಒಂದೇ ರೀತಿ ಒಂದೇ ಭಾವನೆಯಿಂದ ನೋಡ್ತಕ್ಕಂಥ ವ್ಯಕ್ತಿ ಅಂದರೆ ಸೈಯದ್ ಅಲಿ ಅಣ್ಣನವರು. ಅದೇ ರೀತಿ ಅವರಿಗೆ ಇದೇ ಬರ್ತ್ಡೇ ಈಗ ನಾವೇನು ಆಚರಣೆ ಮಾಡಿದ್ದೇವೆ, ಈ ಈ ಥರ ಬರ್ತಡೇಯಿಂದ ನೂರಾರು ಬರ್ತಡೇ ಆಗಬೇಕು. ಅವರಿಗೆ ಆಯುರಾರೋಗ್ಯ ಕೊಟ್ಟು ಇದೇ ರೀತಿಯಾಗಿ ಅವರನ್ನು ದೇವರು ಕಾಪಾಡಲಿ ಎಂದು ಆಶಿಸುತ್ತೇನೆ.
ಅಲಿ ಅನ್ನೋದಕ್ಕಿಂತ ಅಪ್ಪಾಜಿ ಅನ್ನೋದೇ ನಮಗೆ ಅನಿಸುತ್ತೆ. ಯಾಕಂದರೆ ಅವರಿಂದ ನಾವು ಕಲಿಬೇಕಾಗಿರೋದು ಭಾಳ ಇದೆ. ಸಂಘಟನೆ ಆಗಲಿ, ರಾಜಕೀಯ ವಿಚಾರವಾಗಲಿ, ಯಾವುದೇ ಆಗಲಿ, ಅವರು ಮೊದಲಿಂದನೂ ಶ್ರಮಜೀವಿಗಳು. ಅವ್ರದ್ದು ಅವರಿಂದ ಕಲಿತಕ್ಕಂಥವು ಇನ್ನೂ ಭಾಳ ನಮಗೆ ಕಲಿಬೇಕಾಗಿರೋ ಪಾಠಗಳಿದಾವೆ. ಹಂಗಾಗಿ ಕ ನಮ್ಗೆ ಗೊತ್ತಿಲ್ದಿರೋದನ್ನ ತಿಳಿಸ್ಕೊಡ್ತಾರೆ ಅಂತ ಒಂದು ಮನೋಭಾವ. ಅದು ಒಂದು ಯಾವುದೇ ಹೆಣ್ಮಕ್ಳಾಗಲಿ ಏನೇ ಒಂದು ಕಷ್ಟ ಅಂತ ಹೋದರೆ ಅವ್ರಿಗೆ ಫಸ್ಟು ಸ್ಪಂದನೆ ಕೊಟ್ಟು ಅವ್ರಿಗೆ ಒಂದು ಒಳ್ಳೆಯ ದಾರಿ ದೀ ತೋರಿಸೋದು ಅಂತ ಒಂದು ಅಣ್ಣ ಅಂತ ಹೇಳ್ತಾ, ಅವ್ರ ಹುಟ್ಟುಹಬ್ಬಗಳನ್ನು ನಾವು ಹೀಗೆ ಇನ್ನೂ ನೂರು ವರ್ಷ, ನಾವು ಇನ್ನೂ ವಯಸ್ಸು ನಮ್ಗೆ ವಯಸ್ಸಾಗತ್ತೆ ಆಗತ್ತೆ, ಆದ್ರೆ ಅವ್ರಿಗೆ ಇನ್ನೂ ವಯಸ್ಸಾಗದೆ ನಮ್ಮಂಥವ್ರಿಗೆ ಒಂದು ದಾರಿ ದೀಪವಾಗ್ಲಿ ಅಂತ ಕೇಳ್ಕೊಳ್ತಾ ದೇವ್ರ ಹತ್ರ ಕೇಳ್ತಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.
ಸೈಯದ್ ಅಲಿ ಚಾಚಾಗೆ ನನ್ನ ಕಡೆಲಿದ್ದ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅವರು ನನ್ನ ತಂದೆ ಸಮಾನ ಅಂದರೂ ಕೂಡ ತಪ್ಪಾಗಕ್ಕಿಲ್ಲ. ಈ ದಿನ ಎಷ್ಟು ವಿಶೇಷವಾಗಿದೆಯೋ ಆ ಆ ದಿನದಂದು ಅವ್ರು ಹುಟ್ಟಿದ್ದೇ ಇನ್ನೂ ಸ್ಪೆಷಲ್ ಅಂತ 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 ಅನ್ಕೋತೀನಿ. ಅವ್ರಿಗೆ ದೇವರ ಆಯುಸ್ ಆರೋಗ್ಯ ಕೊಟ್ಟು ನೂರು ವರ್ಷ ಇದೇ ರೀತಿ ಹುಟ್ಟುಹಬ್ಬದ ಹುಟ್ಟುಹಬ್ಬನ ಆಚರಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ.